ಏನ್ ಮಾಡೋದಿವ, ನಮ್ಮ ಅಪ್ಪ ಮುದ್ಕು ಗಂಟ್ ಹಾಕಿಟ್ಟ, ಒಂದ್ ಮಾತ್ ಕೇಳಲ್ಲ, ಒಂದ್ ಕತಿ ಕೇಳಲ್ಲ. ಹೋದ್ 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 ಕಡೆ ಬಂದ್ ಬಂದ್ ಕಡೆ ಆ ಕಡೆ ಎಲ್ಲ ನಾನೇ ಮಾಡಿ ಸಾಕಾಗ್ಯದ ಕಡೆ. ಇವೆಲ್ಲ ನೋಡಿ ಎಷ್ಟ್ ಥಾಡೆ ಬಿದ್ದದ ಕಸ ಎಲ್ಲ ನಾನೇ ಹುಡುಕ್ಬೇಕು. ಹ್ಯಾಂಗ ನಿಂತದ ನೋಡಲ್ಲಿ. ಏನ್ ಬರೇ ಚಂತನ ಏನ್ ದೊಡ್ಡ ಇದು ಇದ್ದವ್ರಂಗ ಪೈಪ್ ಹಿಡ್ಕೊಂಡ್ ನಿಂತ ಬಿಟ್ರ ಆಯ್ತಾನ, ಆ ತಾನೇ ಉಳ್ಲಿಕ್ಕಿಲ್ಲ ನೀರ. ಸಾಕಾಗ್ಯದ ಒಂದ್ ಕಲಂದ ಕಡೆ. ಏನ್ ಮಾಡುದ ಏನ್ ಮಾಲಕ್ ಇವನೇ ಆಗ್ಯಾನ ನೋಡಿ, ಹ್ಯಾಂಗ ಕೂತಾನ ನೋಡು. ಅಲ್ಲಿ ಅಟ್ಟು ತಪ್ಪಲ್ ಬೀಳ್ತ ಎಲ್ಲ ಗೊಳೆ ಮಾಡಿ ಚಲ್ಲಿ ನಾವ್ ಬಂದಿದ. ಅಲ್ಲಿ ಗಿಡಗಳು ನೀರ್ ಬಿಡೋದು ಎಲ್ಲ ನಾ ಮಾಡ್ಬೇಕು. ಕುಂದ್ರು, ಕಾಲ್ ಮ್ಯಾಗ ಕಾಲ್ ಹಾಕಿ ಕುಂದ್ರು. ಮಾಲಕರು ಬರ್ತಾರ, ಬರೋಬ್ಬರಿ ಮಾಡ್ತಾರ ಕುಂದ್ರು. ನೋಡ್ ನಾ ಹಾಗ ಹೇಳೋದು ಒಂದ್ ಜರ ಕಿವ್ಯಾಗಾರ ಬೀಳ್ತಾವ ನೋಡು.
ಎಟ್ಟರ ಜೀವ ತಿತ್ತೀವೋ ಯಪ್ಪ, ಇಟ್ಟತನ ನೀರ್ ಬಿಟ್ಟೆ ಬಂದಿದ, ಎಟ್ಟರ ಜೀವ ತಿತ್ತಿ ಒಂದ್ ಜರಾರ ಸಮಾಧಾನ ತಗೋ. ಕುಂಡ್ರಲಾಗ ಬಿಡು, ಗೌಡ್ರು ಇಲ್ಲತ್ತೆ ಕೂತೀನಿ, ಅವ್ರು ಬಂದ್ರ ಕುಂಡ್ರ ಕೊಡ್ತಾರ ನನಗ. ಭಾಳ ಜೀವ ತಿನ್ನಕೆಪ್ಪ ನೀ, ಸಾಕು ಮಾಡಿಟ್ಟಿನಿ.
ಚಸ್ಮಾ ಹಾಕೋನ ಕಾಣಸಲ್ಲ ನಾ ನಿನಗ. ಎಲ್ಲಿಟ್ಟಿ ಚಸ್ಮಾ?
ಅದಲ್ಲೇ
ಹಾ ಈಗ ನೋಡ್ ಕಾಣಿಸ್ತೇನೆ ಎಲ್ಲಿ ಕೂತಿದ ನಾನು. ಅಟ್ಟು ಗಿಡಗಳು ತಪ್ಪಲ್ ನಾ ಚಲಿ ಬಂದೀನಿ, ನೀರ್ ಗಿಡಕ್ ನಾ ಬಿಟ್ಟು ಬಂದೀನಿ, ಬಿಟ್ಟು ನಾ ಬಿಟ್ಟು ಬಂದೀನಿ ನೀರ್ ಅಂತ ಹೇಳ್ತಾವ.
ಮೋಟ್ರ್ ಯಾರು ಚಾಲು ಮಾಡ್ಯಾರ? ಮೋಟ್ರ್ ನಾನೇ ಚಾಲು ಮಾಡಿ ಬಂದಿಲ್ಲ. ಏ ನೀನ ಬೋರ್ ಚಾಲು ಮಾಡಿದ ಬಳಕ ಹಾ ಮತ್ತ
ಮೋಟ್ರ್ ಚಾಲು ಮಾಡ್ರ ಆಯ್ತಾನು? ನೀರ್ ಉಣ್ಸವ್ರ ಯಾರು?
ನೀರ್ ನಾನೇ ಬಿಡ್ಬೇಕಲ್ಲ ಗಿಡಕ್ಕ.
ಮತ್ತೆ ಬಿಡ್ಲಾರ ಬಂದಿದ್ ಹೆಂಗೆ ಬಂದಿ ಚಾಲು ಮಾಡಿ
ಅದೇ ಒಂದ್ ಎರಡು ಗಿಡಕ್ಕೆ ಬಿಟ್ಟಿರ್ಬೇಕು. ಎಷ್ಟು ಹೇಳಕತ್ತಿದೆ ಬಿಲ್ಡಪ್ಪ ನೋಡಲ್ಲಿ.
ಹರ್ಕೊಂಡ್ ಹೋಗ್ಯಾವ. ಮಾ ಮಾಲಕ್ ನೋಡ್ದ ಒದರಾಡ್ತಾನ, ಬರ್ತಾನ ಈಗ ಮಾಲಕ್. ಬೈಸ್ಕೊ, ನನಗೇನ್ ಮಾಡೋದು.
ಒಟ್ಟು ಗಿಡಗಳಿಗೆ ನೀರು ನಾ ಬಿಟ್ಟಿದ ನಾ ಬಿಟ್ಟಿನ ಅಂತ ಹೇಳಿ ಬಿಲ್ಡಪ್ ತೊಗೊಳಕತ್ತಾಳ ಇಲ್ಲಿ. ಸುಮ್ ಕೊಡ್ರಿ ಶಾಣೆಕೈತಿ, ಹೋಗಿ ಅಡಿಗೆ ಏನಾರು ಮಾಡು, ಹಸುವಾಗ್ಯದ ಊಟ ಮಾಡ್ತಾನ.
ಚಲೋ ಅದ.
ಸಾಕು ಮಾಡಿಟ್ಟಾಳ ನನಗ.
ಓ ಹಡಿಸಿ ಮಗ ಹಿಂಗೆ ನಿವಾಂತ ಮಾಲ ಕೂತಂಗ ಕೂತಲ್ಲ ಹಡಿಸಿ ಮಗ. ಇವ್ರೇನು ಪಗಾರ ತೋಳಲ್ಲ ಹೆಂಗ? ಏಯ್ ಬಾಬಾ ಬಾಬಾ, ಏಯ್ ನೋಡು ಮಕ್ಕಳ.
ಏ ಗೌಡ್ರಿ ಇಲ್ರಿ, ಆ ಊರಾಗ ಹೋಗ್ಯಾರ್ರಿ ಅವ್ರು. ಅವ್ರು ಬರನ್ ಹೇಳ್ತಾ ಏನಾರ ಕೆಲ್ಸ ಇದ್ರ ಅಲ್ಲೇ ಊರಾಗ ಹೋಗಿ ಮುಗಿಸ್ಕೋರಿ ನಮ್ಗ.
ಏ ಬೋಸಡಿಕೆ ನಾನೇ ಗೌಡಿದಾರೋ, ಮಾಲಕ ನಾನೇ ಇದ್ದ ನೋಡು. ಮಾಲಕ ಸಹಿತ ಕೂನ್ ಹಿಡಿಯಲ್ಲ ಅಂದ್ರೆ ಇವ್ನು ಹ್ಯಾಂಗ ಮನುಷ್ಯ.
ಯಪ್ಪ ನಮಸ್ಕಾರ ಗೌಡ್ರ.
ಏ ಚಲೋ ಇದ್ದೀರಪ್ಪ ನೀವು, ಮತ್ತೆ ಬೇಡ್ತೀರಿ ಎರಡ್ ಲಕ್ಷ ಮೂರ್ ಲಕ್ಷ ಇದು ಕೊಡ್ರಿ ಅಂತ ಹೇಳ್ತೀರಿ, ಹ್ಯಾಂಗ್ರಿ?
ಗೌಡ್ರ ಚಸ್ಮಾ ಹಾಕಿದ್ದಿಲ್ಲ ಅದಕ್ಕೆ ಕಾಣಿಸಲ್ಲ.
ಹಿಂಗ್ ನೀರಾದ ಬಿಟ್ಟಿ ಇಲ್ಲ,
ಏ ಬಿಟ್ಟೆ ಬಂದೀನ್ರಿ ಗೌಡ್ರ.
ಕಣ್ಣ ಕಣ್ಣು ಕಾಣಿಸಲ್ಲ
ಕಾಣ ನಿಮ್ಗೆ ಗೊತ್ತೇ ಇಲ್ರಿ ಗೌಡ್ರ, ಚಸ್ಮಾ ಹಾಕೋತನ ಕಾಣಿಸಲ್ಲ ಅನ್ನೋದ್ರಿ.
ಮೈ ಹೆಂಗ ನೀರ್ ಬಿಟ್ಟಿರಲ್ಲ ಮುಂದ.
ಹಾ ಬಿಟ್ಟಿನ್ ಬಿಟ್ಟಿನ್ರಿ ಗೌಡ್ರ. ಮುಂದೇನಿಲ್ರಿ, ಅದು ಹಳೆ ಮಗಳು ಒಂದ್ ಜರ ಜಗಳ
ಅಲ್ಲೋ ನೀವೇ ಮಾಲಕರು ನಾವೇ ಆಳ ಮನುಷ್ಯರಾದಂಗ ಆಗಿದೇವಲ್ಲ.
ನೋಡಿಲ್ರಿ ಗೌಡ್ರಿ, ಈಗ ಬಂದು ಕೂತೀನ್ರಿ.
ಅದೇ ನಾವು ನೋಡಿಲ್ಲ ಅನ್ನೋದು ಏನಾರು ನೆವ ಹೊಡೆಯೋದು ನಾ ಬಹಳ ಚಂದ ಅದ ನಿಮ್ಮ ಆಟ.
ಇಲ್ಲ ಇಲ್ರಿ, ಹಂಗೇನ್ ತಿಳ್ಕೊಬೇಡ್ರಿ. ಕುಂಡ್ರಿ ಗೌಡ್ರ, ಕುಂಡ್ರಿ ಕುಂಡ್ರಿ. ಏ ನೋಡಿಲ್ಲ ಯಾರು ಬಂದಾರ?
ಏ ಯಾಕೆ ಒದರ್ಲಾತಿ ಸುಮ್ಮನೆ ನನಗ? ಬೇಡ್ಕೊಳ್ಳೋರ್ ಬಂದ್ರ ಹಾಕಿ ಕಳ್ಸ್ಲಾಕ್ ಬರ್ಲ ನಿನಗೆ? ಮತ್ ನನಗೆ ನಾನೇ ಬರ್ಬೇಕೇನ್ ಅಡಿಗೆ ಮಾಡೋದ್ ಬಿಟ್ಕೆ?
ಏ ಕಾಣಿಸ್ತಾರ ನೋಡಿ ಯಾರು ಬಂದಾರ, ಸುಮ್ಮನೆ ಒದರಾಡ್ತಲ್ವ ನೀನ. ಗೌಡ್ರು ಬಂದಾರ?
ಗೌಡ್ರು ನಮಸ್ಕಾರ ರೀ ಗೌಡ್ರು.
ನಮಸ್ಕಾರ ಬಾಯ್, ಯಾಕೆ ಹ್ಯಾಂಗ ಕಾಣಿಸ್ಲತ್ತ ನಿನಗ?
ಇಲ್ರಿ ಬೇಡ್ಕೊಳ್ಳೋರು ಬರ್ತಿರ್ತಾರ್ರಿ, ಅದಕ್ಕೆ ಹೇಳಿದ್ರಿ.
ಅಲ್ಲ ಮಾಲಕ ನೀವು ಬೇಡ್ಕೊಳ್ಳೋರು ಮಾಡ್ಬಿಟ್ಟಿ.
ಇಲ್ಲ ಇಲ್ರಿ ಗೌಡ್ರಿ, ಏನಂತ
ಏ ಇಲ್ರಿ
ಏ ಚಲೋ ಇದ್ದಪ್ಪ, ನಾ ಕಣ್ ಕಾಣಿಸಲ್ಲಂತಿ.
ಮಾಯ್ತಪ್ಪ ಅಂದಲ್ರಿ.
ಅಕ್ಕಿಯೊಂದ್ ನಾಟಕ ಬ್ಯಾರೆ, ನಿನ್ನೊಂದ್ ನಾಟಕ ಬ್ಯಾರೆ, ಏನ್ ಹುಡೀರಿ ಆಟ? ಅಲ್ಲೋ ಭೂಸಡಿಕೆ ನೀರೇ ಕಾಲ್ ಮ್ಯಾಗ ಕಾಲ್ ಹಾಕಿ ಕೂತೀವಿ, ನಿನ್ ಹ್ಯಾಂಡ್ ತಲೆ ನನ್ನ ಭಿಕ್ಷುಕತ್ತಾಳ.
ಹ್ಞೂ ರೀ.
ಏನ್ ಹುಡೀರಿ ಆಟ ಇದು?
ಇಲ್ರಿ ಗೌಡ್ರ, ಹಂಗ
ಅಲ್ಲಲ್ಲ ಸಂಪ್ರದಾಯ ಸಾರಿಸಬೇಡ ಗೌಡ್ರ ಪೌಡ್ರ ಅಂತ ಹೇಳಿ.
ಹ್ಞೂ
ಏನ್ ಹುಡಿರಿ ಆಟ? ರೊಕ್ಕಾರೆ ಅಡ್ವಾನ್ಸ್ ತೊಗೊಂಡ್ರಿ ಎರಡ್ ಲಕ್ಷ.
ತೊಗೊಂಡಿದ್ದೇವ್ರಿ ಗೌಡ್ರ, ಎರಡ್ ಲಕ್ಷ ರೂಪಾಯಿ ಕೊಟ್ರಿ ಮಗ
ನೀನ್ ನೀ ನೋಡಿದ್ರ ಇಲ್ಲಿ ಕುರ್ಚಿ ಮ್ಯಾಗ ಕುಂದ್ರಿ ಆರಾಮ, ಮತ್ತ ನಮಗ್ ಬಂದ್ರ ಮಾಲಕ ಕೂನ್ ಹಿಡಿಯಲ್ಲ.
ಗೌಡ್ರ.
ಹೆಣ್ತಿ ಭಿಕ್ಷುಕತ್ತಾಳ. ಏನ್ ನೋಡಿರಿ ಆಟ?
ಇಲ್ರಿ ಗೌಡ್ರ,
ನಿಮ್ದು ಇಬ್ಬರದು ಏನೋ ನಾಟಕ ಕಾಣಿಸ್ತದ.
ಚಸ್ಮಾ ಹಾಕತನ ಕಣ್ ಕಾಣಿಸಲ್ಲ, ಚಸ್ಮಾ ಹಾಕೋತನ ಕಣ್ ಕಾಣಿಸಲ್ರಿ ಗೌಡ್ರ.
ಇಲ್ಲ ಕಣ್ಣೆ ತೆಗೆದು ಬಿಡ್ಬೇಕಾತ ನೋಡ್ ನಿನ್ನು.
ಹಂಗೇನ್ ಮಾಡ್ಬೇಡ್ರಿ. ಏ ನೀನು ತಿಳ್ಕೊಂಡು ನೋಡ್ಕೊಂಡು ಮಾತಾಡ್ಬೇಕಿಲ್ಲ, ಹುಚ್ಚ ಕಾಣಿಸ್ತಲ್ಲ ನೀನ.
ಇಲ್ರಿ ಗೌಡ್ರ, ಇಲ್ರಿ
ಅಲ್ಲ ಬೈ, ನೀ ಏನ ತಿಳ್ಕೊಂಡಿ ನನಗ?
ಇಲ್ರಿ ಗೌಡ್ರ, ಇಲ್ರಿ
ಇಲ್ಲ ಇಲ್ಲ ಇಲ್ಲ
ಭಿಕ್ಷುಕ ಇವ್ ನಾಟಕ ಇವ್ ನಾಟಕ ಬಿಡ್ರಿ, ನಾ ಎರಡ್ ಲಾಕ್ ತೊಗೊಂದಿರಿ ಅತ್ತೇವ್ ನಾವು.
ಇಲ್ರಿ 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 ಹಂಗೇನಿಲ್ರಿ. ಎರಡ್ ಲಾಕ್ ಎರಡ್ ಲಾಕ್ ಅತ್ತೀರಿ, ಏನ್ ಮಾಡದ್ರಿ? ಹೈರಾಣ ಇತ್ತು ಕೊಟ್ರಿ, ಮತ್ತ ಕೊಟ್ರಿ.
ಇವ್ ನಾಟಕ ಬಿಡ್ರಿಲ್ಲ, ಮುಂದಿನ ಸಲ ನಿಮ್ ಬ್ಯಾರೆ ಮಾಡ್ಬೇಕಾತ ನೋಡಿಂದ.
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ ಗೌಡ್ರ, ದತ್ತೂರಿ ಗೌಡ್ರ.
ಅಲ್ಲ ಕೂನ ಹಿಡಿಯಲ್ಲ ನಮ್ಗ ಮಾಲಕರಿಗೆ.
ಇಲ್ಲ ನಾ ಚಸ್ಮಾ ಹಾಕೋತನ ಕಣ್ ಕಾಣಿಸಲ್ರಿ ಗೌಡ್ರ.
ಏನ್ ಮಾಡಿದ್ರ ನಮ್ ಕಣ್ಣೆ ಕಾಣಲ್ ಚಸ್ಮಾ ತೆಗ್ದೇವಂದ್ರ
ಅದೊಂದ್ ನೆವ ಹೇಳ, ಚಸ್ಮಾ ಕಾಣ ಚಸ್ಮಾ ಹಾಕ ಕಣ್ ಕಾಣಿಸಲ್ಲ, ನೆವ ಮಾಡ್ತೀರಿ ಅಲ್ಲ ನಾಟಕ ಹೊಲ.
ನಾವೇನ್ ಬೈ ನಾವೇನ್ ಬೈದಿದೇವ್ರಿ ಗೌಡ್ರ, ಏನು ಅಂದಿಲ್ರಿ.
ನೆವ ಇಲ್ರಿ.
ಬೇಡ್ಕೊಳ್ಳೋರು ಬಂದಾರ ಅಂತ ಹೇಳಿ ಅಕ್ಕಿ ಅಂದಾಡ್ರಿ.
ಇನ್ನ ಬೈಬೇಕತ್ತೀರಿ ನಮಗಿನ, ಏನ್ ಹೊಡಿಬೇಕು?
ಹ್ಮ್
ಹೊಡಿತೀರಿ ಹೊಡಿ, ಏನ್ ಹೊಡೀರಿ ಆಟ?
ಯಾಕಡ್ರಿ ಗೌಡ್ರ, ಅನ್ನ ಹಾಕಿದ್ ದನಿ ಹಾಕಿದ್ರಿ.
ನಿಮಗ್ ಬ್ಯಾರೆ ಮಾಡ್ತೀನಿ ತೋ ನಾ ಇನ್ನು ಮುಂದ.
ಆ ಹಂಗ್ಯಾಂಗ್ರಿ
ನೀವ್ ಮಾಡ್ ನಾಟಕ ಏನ್ ದಿನ ಮಾಡ್ತೀರಿ,
ಏ ಇಲ್ರಿ ಗೌಡ್ರ,
ಕುಂಡ್ರಿ ಗೌಡ್ರ. ಏ ಚಾ ಮಾಡು ಗೌಡ್ರಿಗೆ ಒಂದ್ ಎರಡ್ ಕಪ್ಪ.
ಏನ್ ದಿನ ನಾಟಕ ಮಾಡ್ತೀರಿ ಮಾಡ್ರಿ, ನಿಮ್ಗೆ ಬ್ಯಾರೆ ಮಾಡ್ಬೇಕಾತು.
ಹೋಗು ಶಾಣೆ ಯಾಕಡ್ರೆ ಮಾತಾಡ್ಕೋತ ಕಚ್ಚಿ ಗಿಚ್ಚಿ ನನಗ್ ಸುತ್ತಾಗ ಬೈಸಿಟ್ಟು ಗೌಡ್ರ ಕೈಲಿ. ಅವ್ರಂತ ಒಳ್ಳೆ ಮನುಷ್ಯನೇ ಯಾರು ಇಲ್ಲ. ಹೋಗ್ ಹೋಗ್ ಚಾ ಮಾಡು.
ಈಗಿನ ಮಂದಿನೇ ಭಾಳ ನಗಾಡದಪ್ಪ ಇದೆಲ್ಲ ದೊಡ್ಡ ಕ ಎಲ್ಲ ವದ್ಯ ಅದೇನು ಮುಂದೆ ಕೆಲಸ ಬರ್ತಾ ಬರ್ತಾ.
ನೀರ್ ತೊಳ್ಕೊಡ್ರಿ, ಏನೋ ತಪ್ಪಿ ಮಾತಾಡ್ಯಾಡ್ರಿ, ಹೋಲ್ ಬಿಡ್ರಿ ಗೌಡ್ರಿ. ಏ ಚಾ ತೊಗೊಂಬ ಜಲ್ದಿ.
ಏ ಮಲ್ಲಪ್ಪ, ಇರ್ಲಿ ಬಿಡು, ಹೋಲಿ ಅದ ಆಗಾದಾಗ್ಯದ.
ಹ್ಞೂ ರೀ ಗೌಡ್ರ.
ಮುಂದರೆ ಚೆನ್ನಾಗಿ ನೋಡ್ಕೊರಿ ಎಲ್ಲ, ಹೊಲ ಮನಿ ಗಾರ್ಡನ ಗಿರ್ಡನ ಇರ್ಲಿ.
ಏ ನೋಡ್ತೀವಿ ಗೌಡ್ರ.
ಮತ್ತ ನಿನ್ನ ಮಗಳದು ಏನಾಯ್ತು?
ಏನಿಲ್ರಿ ಗೌಡ್ರ, ಒಂದ್ ಈಗ ಏನಿಲ್ಲ ಅದು ಜಗಳ ಎತ್ರ ಸಂಬಂಧ ಐತಿ ಅಂದ್ರ ಮನ್ಯಾಗ ಗಂಡ ಅಂತಿದ್ರಿ.
ಹಾ ಹಾ
ಒಂದು ಗಂಡಸ್ ಮಗ ಆಗ್ಯದ್ರಿ ಆಕಿ ನಮ್ಮ ದೊಡ್ಡ ಪೂರಿಗೆ ಗಂಡಸ್ ಮಗ ಆಗ್ಯದ್ರಿ.
ಹಾ ಹ್ಮ್ ಹ್ಮ್
ಅದು ಎರಡನೇದು ಅದು ಗಂಡಸ್ ಮಗ ಈಗ ದೊಡ್ಡವ ಆಗ್ಯಾನ್ರಿ, ಈಗ ಹದಿನೆಂಟು ಇಪ್ಪತ್ತು ವರ್ಷನವನ್ರಿ.
ಹ್ಮ್ ಹ್ಮ್
ಅವ ಹಳೆ ಏನತ್ತನತ್ತ ಇನ್ನೊಂದ್ ಹಳೆ ಯಾಕೆ ಹಿಡ್ದಿಲ್ಲ ನೀ ನೀ ಇನ್ನೊಂದ್ ಯಾಕೆ ಹಿಡ್ದಿಲ್ಲ ಅಂತೇಳಿ ಜಗಳ ತಕೊಂಡ್ ಕೂತ.
ಈಗ ಇನ್ನೊಂದು ಹಡಿಯತ್ತನವ.
ಹ್ಞೂ ರೀ ಗೌಡ್ರ,
ಈಗ ದೊಡ್ಡ ಮಗ ಹದಿನೆಂಟು ವರ್ಷ ಆಗ್ಯಾವ.
ಹದಿನೆಂಟು ಹದಿನೆಂಟು ಇಪ್ಪತ್ತು ವರ್ಷನವನ್ರಿ, ಈಗ ಹರ್ಯಾಕ ಬಂದನ್ರಿ ನೋಡ್ರಿ.
ಅಂದ್ರ ನಿಂದು ಹಳ್ಯಾನ್ ತಿಂಡಿನೂ ಬಾಳೆ ಕಾಣಸ್ತವ.
ಯಾನ್ ಯಾನ್ ಹಾಂ ರೀ.
ಹಾ ಮತ್ತೆ ಕ್ಯಾ ಮಾಡೋದು?
ಈಗ ನೋಡನ್ರಿ ಗೌಡ್ರ, ಅದೇ ಬಾ ಬರ್ರಿ ಅಂತ ಹೇಳಿ ಫೋನ್ ಹಚ್ಚಾಡ್ರಿ ಆಕಿ.
ಹಳೆ ನನ್ನ ಗಂಟೆ ಬಿದ್ದದ, ಹಳೆ ನೋಡ್ಲಕ್ ಕಿಟ್ಟಾನ. ಮತ್ತೆ ಇನ್ನ ಏನತ್ತ ಒಂದು ತಿಂಡಿ.
ಏನ್ರಿ ಗೌಡ್ರ, ಸಣ್ಣ ಕಿರಾಟಿಗೆ ಮಾಡಿದೇವ್ರಿ ಲಗ್ನ.
ಹಾ
ಅವ ಏನ ಹೊರಗಿನವನ್ರಿ, ಅಕ್ಕನ ಮಗನೇನ.
ಹೊರಗಿಂದ ಅದೇನೋ ಅದು.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್
ಈಕಿನ್ನು ಸಣ್ಣಕ್ಕಿದ್ಳು, ಅದು ತೊಟ್ಟಲ್ ಮಂದಿ ಮಾಡಿಬಿಟ್ಟಿದ್ದೇವು. ಈಗ ಬೆಳೆದಿಟ್ಟು ದೊಡ್ಡವ್ರು ಯಾಕೆ ಕೂತಾರ, ಅವ ಅಟ್ಟೆ ಕೂತಾನೆ, ಈಕಿ ಬೆಳೆದು ದೊಡ್ಡಕ್ಕೆ ಆಗ್ಯಾಳ್ರಿ.
ಹ್ಮ್ ಹ್ಮ್ ಮುಂದೆ ಮುಂದೆ ಏನ್ ಮಾಡೋದು ಈಗ?
ಹ್ಞೂ ರೀ, ಹಿಂಗೆ ಮುಂದೆ ಏನಿಲ್ರಿ ಗೌಡ್ರ, ಅವ್ರಿಗೆ ಬರೋಣ ಒಂದ್ ಜರ ಬೆದರಿಸಿ ಕಳ್ಸಾಕತ್ತೀರಿ, ಈಗ ಬರ್ತಾಂದಾರ್ರಿ.
ಹಿಂಗ ಬರ್ತೋ ಹೇಳಂತೋ ಎಲ್ಲಾರು ಕೂಡ.
ಹಾಂ ರೀ ಹಾಂ ರೀ. ಆಯ್ತು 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 ರೀ ಗೌಡ್ರ.
ಹ್ಮ್ ಹ್ಮ್
ಹ್ಞೂ ರೀ ಗೌಡ್ರ, ನೀವು ಒಂದ್ ಜರ ರೆಸ್ಟ್ ಮಾಡ್ರಿ, ನಾ ಇನ್ನೊಂದು ನಾಲ್ಕು ಗಿಡಗಳು ಉಳ್ದಾವ, ಇಟ್ಟು ನೀರು ಉಣಿಸಿ ಬರ್ತಾರ್ರಿ.
ನೀರು ಉಣಿಸ್ತೇನಲ್ಲಿ ಹೋಗಿ ಮತ್ತೆ ಕಣ್ ಕಾಣ್ತಾತ್ ಮಕ್ಕೋತಿ ನೋಡು. ಹೋಗು ಹೋಗ್ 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 ಮುಗಿಸೊಮ್ಮ ಹೋಗು ಹೋಗು.
ಇಲ್ಲ ಇಲ್ರಿ, ಹಂಗೇನಿಲ್ರಿ. ಹ್ಞೂ ಹ್ಞೂ ರೀ ಹ್ಞೂ ರೀ ಗೌಡ್ರಿ. ಹ್ಞೂ ರೀ. ಏ ಬಾ, ಒಂದ್ ಜರ ನೀರು ಉಣಿಸ್ಬಿಡೋಣ, ವಾಟ್ಕ ಹೋಗಿ ಗೌಡ್ರಿ ಚಾ ಕುಡ್ತಿದ್ದು. ಏ ಬಾ ಬಾ ಜಲ್ದಿ, ಆ ಗಿಡಗಳಿಗೆ ನೀರು ಬಿಟ್ಟು ಬಿಡ.
ಏನ್ ಕಿರಿಕಿರಿ ಅವ ಮುದಕ ನಿಂದು, ಸಾಕ್ ಸಾಕಿ ಅದ ನೋಡ್ರು. ನಾನು ಒಟ್ಟು ಒಂದು ದಂಧ ಮಾಡ್ಕೊಡೋದು ಅದು ಪೂರಾ ದಂಡಿಗೆ ಹಚ್ಚಿ ಕೊಡ್ತಿ. ಒಟ್ಟು ಎಲ್ಲಾ ಸಂಗಾಟ ಕರ್ಕೊಂಡೆ ಮಾಡ್ತಾನೆ ಎಲ್ಲ, ನಾ ಬೇಕೇ ದಗದ್ ಮಾಡಾಕ್ರಾಗ.
ಏನು ಗಬಕ್ಕನ ಸಿಟ್ಟಿಗೆ ಬರ್ತೀಯಲ್ಲ, ಮೈ ಮ್ಯಾಗ ಬಂದಂಗ ಮಾಡ್ತೀಯಲ್ಲ.
ಬಾ,
ಗೌಡ್ರು ಕೂತಾರ, ಅವ್ರ ಮುಂದನು ಹಿಂಗೆ.
ಫೋನ್ ಫೋನ್ ಹಚ್ಚಂತ ಹೇಳಿದಲ್ಲ, ಬಾ.
ಹ್ಞೂ ಹೊಂಟ್ರ ಹೇಳವ್ರು, ನಡಿ ಶಾಣೆ ಇದ್ದಿ.
ಚಪ್ಪಲ್ ಹಾಕೋ,
ಅವ್ನು ಹೆಚ್ಚಿನ ಹೆಂಗಸ ಗಂಟು ಬಿದ್ದದ ಇದೊಂದು ನನಗೆ
ಗೌಡ್ರ ಬೂಟ್ ಹಾಕೋಬೇಡ, ಚಪ್ಪಲ್ ಹಾಕೋ ನಿನ್ನು.
ಬೂಟವ.
ನೋಡು ಕರ್ಮದ
ಅಯ್ಯೋ ಹೇಳ್ಬೇಕಲ್ಲ, ಅಟ್ಯಾಗ ಸಿಟ್ಟಿಗೆ ಬರ್ತಿ ಎಲ್ಲದಕ್ಕೆ ಸಿಟ್ಟಿಗೆ.
ಎಲ್ಲ ನಾನೇ ಹೇಳ್ಬೇಕು ನಿನಗ.
ಇರ್ ನಡಿ.
ಇಬ್ಬರು ಆ ಮನುಷ್ಯರು ಚಲೋ ಖರೆ, ಕೆಲಸ ಮಾಡ್ತಾರ, ಎಲ್ಲ ಮಾಡ್ತಾರ, ನೋಡ್ತಾರ, ಎಲ್ಲ ಕಡೆ ಎಲ್ಲ ಕಡೆ ಯಾವ್ದಾರ ಇರ್ತಾರ ಖರೆ. ಕುಡ್ಡನ್ ಹ್ಯಾಂಗೆ ಚಲೋ ಅಲ್ಲ, ಈ ಕುಡ್ಡನೇ ಸುಮಾರು ಸುಳಿ ಮಗನ. ಈ ಕುಡ್ಡಗೆ ಒಂದ್ ಜರ ಬೇರೆ ವ್ಯವಸ್ಥೆ ಮಾಡ್ಬೇಕು ಅಂದ್ರೆ ಬರೋಬ್ಬರಿ ಆಗ್ತದ. ಒಂದ್ ಜರ ಕುಡ್ಡಗೆ ನೋಡೋಣ, ಬೇರೆ ವ್ಯವಸ್ಥೆ ಮಾಡ್ತ.
ಗಸಗಸ ಬಾ, ಕಾಲ ಜೀವ ಇಲ್ದಂಗ ಹಂಗ್ಯಾಕ ಬರ್ಲಾಕತ್ತಿದಿ?
ಊಟಾರೆ ಮಾಡೀನಿ, ಮುಂಜಾಡ್ದ ಅಡ್ಗೆ ಮಾಡ್ತೈತೆ ಒಳಗೆ ಹೋದಿ ಗೌಡ್ರ ಬರ್ನ ಹಂಗೆ ಬಂದೆವು, ಅವ್ರ ಮುಂದೆ ದಗದ ಮಾಡಿ ತೋರಿಸ್ಬೇಕಾಗ್ತದ, ಹಂಗಿರಂಗಿಲ್ಲ. ನಡಿ ನಡಿ, ನೀ ಬರೇ ಹುಲ್ ಕಿತ್ತು, ನಾ ನೀರು ಬಿಡ್ತಾ.
ಬರೇ ಇದೇ ಆಯ್ತು ನಿನಗ ಓಳ. ಹಾ ಬಿಡು, ತೋ ಇಲ್ಲೇ ಅದ ನೋಡ್ ಪೈಪ.
ಹಾಂ ತೋತೀನಿ ಹೇಳು, ಏನು ಹೆಚ್ಚಿಂದ ಹೇಳಕ್ ಬಂದಾಳಕಿ.
ಆ ಚಸ್ಮಾ ತೆಗದಿಟ್ಟು ಪೈಪ್ ತಗೋ ಹಂಗ ಮಾಡಿದಿನ ಮೊನ್ನೆ ದಿನ ಒಡೆದಿಟ್ಟಿದ ಚಸ್ಮಾ.
ಹಾ ಹಾ ಇದೊಂದು ಹೊಸ ದೇಶ ಹುಟ್ಟಿದೆ, ಎಷ್ಟ್ ಮಾತಾಡ್ಲಿಕ್ಕಿತ್ತಿದಲ್ಲ, ನೀ ಏನ್ ಬಿಟ್ಟಿದೇನು? ಮೊನ್ನೆ ಒಂದು ಮಂಗಳವಾರ ಸಂತಿಗೆ ಹೋಗೋ ಮುಂದೆ ಮೋಟರ್ ಸೈಕಲ್ ಮ್ಯಾಗ ನೀನು ಒಂದು ಒಡ್ಕೊಂಡು ಹೋಗಿದ್ದೆಲ್ಲ, ಇನ್ನೇನ್ ಬಿಟ್ಟಿದಿ? ನನಗೆ ಹೇಳಕ್ ಬಂದಾಳಿಕಿ.
ಎಟ್ಟು ಮಾತಾಡ್ತಿ, ತೆಗದಿಡು, ನಾನು ತೆಗದಿಡ್ತೀನಿ.
ಹ್ಞೂ ತೆಗೆದಿಡು, ನೀನು ತೆಗೆದಿಟ್ಟೆ ನಾನು ತೆಗೆದಿಡ್ತಾ.
ಇಡಿ ನಂದು ಒಂದ್ ಕಿಸೆದಾಗ ಇಟ್ಕೋ.
ಹ್ಞೂ ತಾ.
ಈಗ ಅವೆಲ್ಲ ಹುಲ್ಲು ಸಾಫ್ ಮಾಡ, ನೀರು ಬಿಡ್ಕೊತ ಬರ್ತಾ. ಹೋಗ್ ಹೋಗು, ಹುಲ್ಲು ಕೆತ್ತ ಹೋಗು. ನನಗೆ ಹೇಳಕ್ ಬಂದಾಳ. ಆ ಜರಾ ತಿಳ್ಕೊಬೇಕು ಮನುಷ್ಯ. ಗೌಡ್ರು ಒದರಾಡ್ತಾರಂದ್ರೆ ಅವ್ರ ದಗದ ನಾವು ಪಕ್ಕಾ ಮಾಡ್ಬೇಕಾಗ್ತದ. ಹಂಗಿರಲ್ಲ. ಚಸ್ಮಾ ತೆಗಿ, ಅಂಗಿ ಕಳಿ, ಏ ಹೆಚ್ಚಿಂದ ಹೇಳಕ್ ಬಂದಿದ್ದೀನಿ ಒಬ್ಬಾಕಿ. ಏನ್ ಹೇಳಕ್ತಿದ್ ಕೇಳಿಸ್ತಾ ಇಲ್ಲ ನಿನಗ? ಹೋಗು. ಆರಾಮ್ ನಾನು ಇಟ್ಟು ತನಕ ಎಟ್ ಒದರಾಡ್ತಿದ್, ಈಗೇನೈತಿ ನಿನಗ? ಏಯ್, ನಿನಗೇನ್ ಹೇಳಕತ್ತ ಕೇಳಿಸ್ತಲ್ಲ? ಹೋಗ್ ಹೋಗ್, ಹುಲ್ ಕೆತ್ತ ಹೋಗು. ನಾನ್ ನೀರ್ ನೀರ್ ಬಿಡ್ಬೇಕು.
ಏ ಯಾಕೆ ಹೊಯ್ಕೊಳತ್ತಿದಿ? ನಾ ಇಲ್ಲಿ ಬಂದಿದ
ಎಲ್ಲಿದ್ದಿ?
ಒಂದ ನಿನಗ ಕಣ್ ಕಾಣ್ಸಲ್ಲ, ತೀರಾ ಇಟ್ ಹೆಚ್ಚಿಗೆ ಮಾಡ್ಲಾಕತ್ತಿದ್ಯ. ಖರೇನೆ ಮಾಡ್ತೇವೆ ನಾಟಕ ಮಾಡ್ತೇವೆ ನೋಡು. ನಾ ಇಲ್ಲಿ ಬಂದಿ ಕಣ್ ಕಾಣ್ಸಲ್ಲ ನಿನಗ?
ಏ ದೂರ, ನನಗೆ ದೂರಿಂದ ಕೇಳಿಸ್ತದ. ಎಲ್ಲಿ ದೂರ ಹೋಗಿದ್ದಿ? ಆಯ್ತಾಯ್ತು, ಹುಲ್ ಕೆತ್ತ ಹೋಗು.
ಕಾಣ್ಸಲ್ಲ, ಇಲ್ಲೇ ಇದ್ದೆ ನೋಡು.
ಹಾಂ, ಹೋಗ್ ಹೋಗು.
ಹೋಗ್ ನೀರ್ ಹಾಕ್ ಹೋಗು.
ಹಾಂ, ಬಿಡ್ತತ್ತೋ ಬಿಡ್ತಾ.
ಹುಲ್ ಕಿತ್ಲಾತಿದ್ ನನ್ ತಿರುಗಿ
ಇಲ್ಲೊಂದು ಕಟ್ಟಿತ್ತು ಗೌಡ್ರು ತೆಗದಾರೆ ಏನು? ಕಟ್ಟಿ ಮುಂದೆ ಬಂದು ಚಸ್ಮಾ ತೆಗ್ದಿದ್ದೀನ. ಹಾಂ, ಅದ ಅದ. ಏ ಸುಮ್ ಕೊಡ್ರೆ ಕೊಡಿ. ಗೌಡ್ರು ಬಂದು ಕೂತಾರೆ ಇಲ್ಲಿ. ಇಟ್ಟು ತನ ಮನ್ಯಾಗ ಕೇಳಿದ್ರು ಏನೋ ಕೈ ಆಡಿಸ್ಬೇಡ ಅಂದು ಈಗ ಬಂದು ಇದ್ರ ನಿಂತಿದಿ. ಸರಿ ಸರಿ, ನೀರು ಬಿಡ್ಬೇಕಯ್ಯ. ಸರಿ, ಹಂಗೆ ಮಾಡ್ಬಾರ್ದು, ಹುಚ್ಚ ಕಾಣಿಸ್ತಿ. ನೀ ಏನು ಮಾಡ್ಲಾಗತ್ತಿದಲ್ಲ ಅದು ಬರೋಬರಿನೇ ಅದು ಖರೆ. ಏನು ಮಾಡೋದು, ನನಗೂ ಮಾಡೋ ಮೂಡೋದು ಖರೆ. ಏನಾರ ಮಾಡ್ಬೇಕಂದ್ರೆ ಗೌಡ್ರು ಒಬ್ಬ ಬಂದು ಕೂತಾರ. ಹ್ಯಾಂಗೆ ಮಾಡೋದು ಈಗ? ಹೋಗ್ಲಿ ಹಂಕ ತಮ್ಮ. ಏ ಸುಮ್ ಕೊಡ್ರು. ಈ ಮಠ ಮಠ ಮಧ್ಯಾಹ್ನದಾಗ ಈಗೇನು ಈ ಮಾಡೋ ವಯಸ್ಸ ನಮ್ಮದು. ಏನು ಮಕ್ಳು ಕೈಗೆ ಬಂದವ, ಹಂಗೆ ಮಾಡಬಾರ್ದು. ಸರಿ ಸರಿ. ಹಾಂ, ಕೈ ಪಿ ಯಾಕೆ ಇಟ್ಟು ಬಿರ್ಸಾಗ್ಯಾವ? ಅಲ್ಲ ಏ ನಾವು ಇಟ್ಟು ತನ ಗಿಡಕ್ಕೆ ತೆಕ್ಕಿ ಹಾಕೊಂಡಿತ್ತಿದೆ ಏನ? ಅವ್ನು ನಂದು ತಿಳಿನೇ. ಪೈಪ್ ಒಂದು ಎಲ್ಲದ ಯಾರಿಗೆ ಕುನಿಗೆ ಯಾರು ನೋಡಿಲ್ಲ ಮತ್ತು ನೋಡಿದ್ರೆ ಅನಗಡೆ ಐತದ ಮಾತಿದು. ಹಾಂ, ಇಲ್ಲ.
ಬಂತು ನೋಡಿವ. ಅಲ್ಲಿ ನೀರ್ ಬಿಡೋ ಅಂತ ಹೇಳಿದ, ಇಲ್ಲಿ ಬಂದು ಸರಗ ಹಿಡ್ಕೊಂಡ್ ನಿಂತಾನ. ಅಲ್ಲಿ ಗೌಡ್ರದ್ ಕೂತಾರ ನಟಿ ನಟಿ ಮಧ್ಯಾಹ್ನದಾಗ ಇದು ಯಾನ್ ಸಣ್ಣ ಪಾರ್ಗಳಂಗ. ಬಿಡು ಸರಗ, ಬಿಡು ನನ್ನ ಬಿಡು. ಹಳೆ ಮಗಳು ಬರೋ ಟೈಮ್ ಆಗ್ಯದ ಈಗ. ಬಿಟಿಕೆ ಎರಡ್ ಚಂದ ಹಿಡ್ಕೊಂಡ್ ನಿಂತಿದಿ. ಆ ಗೌಡ್ರದ್ ನೋಡಿದ್ರೆ ಏನ್ ಅನ್ಕೊಳಕಿಲ್ಲ, ಯಾನ್ ಸಣ್ಣ ಪಾರ್ಗಳಂಗ ಮಾಡ್ಲತ್ತಾವ ಇವು ಅತ್ತಾರ. ಬಿಡು ನೋಡೋನು, ಬಿಡು ನನ್ನ ಸರಗ ಬಿಡು ಅಂತ ಹೇಳತ್ತಿದ್ ನಾನು ನಿನಗೀಗ. ಸುಮ್ಮನೆ ಜಗಳ ತಕೋಬೇಡ ನನ್ನ ಕೈಲಿ ನಿನಗೆ. ಬಿಡು ಅಂತ ಹೇಳ್ತೀನಲ್ಲ. ಇದು ವಯಸ್ಸರ ವಯಸ್ಸ ನಮ್ಮದು, ಯಾನ್ ಸಣ್ಣ ಹುಡುಗರಂಗ ಮಾಡ್ಲಕತ್ತಿದಿ. ಬಿಡ ನಿನ್ನ ಖಬರ್ಗಾಡಿ ಒಯ್ದು ಯಾನ್ ಹುಚ್ಚುತ್ತರಂಗ ಮಾಡ್ತದ ಇದು. ಬಿಡು ಬಿಡು ನೋಡೋನು ಬಿಡು. ನೋಡಿ ಹ್ಯಾಂಗ ಹಿಡ್ದಾನ, ಹ್ಯಾಂಗ ಕರ್ಮದ. ಏ ವಾ ಬಿಡಲ್ಲ ಬಿಡ್ತೀಯ ಸರ್ಸಿ ನಾನೇ ಎರಡು ಬಿಡೆ. ಎಲ್ಲಿ ಗಿಡಕ್ಕೆ ಸಿಗ್ ಬಿದ್ದಂಗೆ ಕಾಣಸ್ತದ.
ಎಲ್ಲದ ಯವ್ವ? ಇದಕ್ಕೆ ಒಂದು ಸೀರೆ ಹರಿತ ಏನ್ ಮಾಡ್ತ, ಮೊದಲೇ ಒದರಾಡ್ತಾನ ಕಟ್.
ಇವತ್ತು ಅಡ್ರದಾಗ ಒಂದು ನಿರ್ಧಾರ ಮಾಡಿ ನಿನಗೆ ಬಿಟ್ಟೆ ಹೋತಿ ಇವತ್ತ.
ನೀ ಬಿಡೋದ್ಯಾಕ, ನಾನೇ ಬಿಡ್ತೀನಿ ನಡಿ.
ಅದೇಲ್ಲ, ನೀ ಬಿಡೋದಕ್ಕ ನಾನೇ ಬಿಡಮಿದ್ದ ನಿನಗ. ನಾ ಮತ್ತ ಮಾಡ್ಕೊಂಡು ಹಣೆಮಿದ್ದೀನಿ. ಇಪ್ಪತ್ತು ವರ್ಷ ಆಯ್ತು, ಹೊಳ್ಳಿ ಹಡೇಲಿ ಆಗಿದೆ.
ಒಳ್ಳೆ ಹಡಲಿಗಿದೆ ಬಂಗಾರ ಅಂತ ಮಗನಿ ಕೊಟ್ಟಿನಲ್ಲ ಬಿಕ್ನೇಶಿ, ಇನ್ನ ಹೆಂಗ್ ಹಡಿಬೇಕು? ನಿನಕಿಂತ ಎತ್ತರ ಎಷ್ಟ್ ಚಂದನ.
ಒಂದು ಕೊಟ್ಟಿದಿ, ಮತ್ತೊಂದೆಲ್ಲಿ ಕೊಟ್ಟಿದಿ?
ನೀ ಕುಡಪ್ಲೇನೆ ಮಾಡಿಲ್ಲಲ್ಲ, ಏನ್ ಕೊಡ್ಬೇಕು?
ಏನ್ ಕುಡಪ್ಲೆ ಮಾಡಿಲ್ಲ.
ಹಾ, ಇನ್ನ ಅಂತ ದೊಡ್ಡ ಬಂಗಾರ ಅಂತ ಕೊಟ್ಟಿ ನಡಿ. ಮತ್ತೊಂದ್ ಮಾಡ್ಕೊಂಡ್ ಮೋತಿ ನೋಡು, ನಾ ಮಾಡ್ಕೊಂಡಿದ್ದು ದೊಡ್ಡದು ನಿನ್ನ ಮೋತಿಗೆ.
ಹಾ ಹಾ ನನಗೇನು ಕಮ್ಮಿ ಆಗ್ಯದ ಮಾಡ್ಕೊಳಕರ ತಿಳಿದಿಲ್ಲ ನಿನಗ. ನನಗೇನು ಕಮ್ಮಿದ್ದು ಹುಡುಗ ರಗಡ ಇದ್ದು. ಈಗಾರ ಏನಾಗ್ಯದ, ನಾ ಮತ್ತೊಂದು ಮಾಡ್ಕೊಳ್ಳೋನೇ ಇದ್ದೀನಿ ಹೇಳು.
ಅಯ್ಯ ಪಿಸ್ರ ಮಾಡ್ಕೋಕತ್ತ ನಡಿ. ಇದ್ದಿ ಹೆಂಡತಿ ಜೋಕ್ ಮಾಡು ನೋಡು. ಈಗ ತಾಕೀತ್ ಮಾಡ್ತಾ, ಯಾಕಂದ್ರ ಗೌಡ್ರ ಕಾರ್ ಇಲ್ಲೇ ಅದ, ಒಳಗಿರ್ತಾನವ. ನೀ ಏನ ಕಚ್ಚಿ ಬಿಚ್ಚಿ ಮಾತಾಡ್ದಿ ಎತ್ತೆತ್ ಬಡ್ಲಿಕ್ಕೆ ಹಚ್ತಾನ ನಿಂಗ.
ನಡಿ ನಡಿ ಅಂತ ಗೌಡ್ರಿಗೆ ಏಸ ಮಂದಿ ನೋಡಿನ.
ನಾ ನೋಡಕತ್ ನಡಿ ಮಗಳ ಒಳಗ.
ಹ್ಮ್ ಹ್ಮ್ ಅವ ಇಲ್ಲ ಅದ ಹುಸುಳಿ ಮಗ.
ಯಾರು ನನ್ನ ಮಗನಿಗೆ ಹುಸುಳ್ ಮ್ಯಾಗ ಆತಿ, ಅಲ್ಲಿ ದುಕಾನ್ ಹಚ್ಬಿಟ್ಟಿನಿ. ಹುಸುಳ್ ಮ್ಯಾಗ ಆತ ನನ್ನ ಮಗನಿಗೆ ಹೆಚ್ಚಕಮ್ಮಿ ಏನು ಅನ್ಬೇಡ, ನೀ ಏನು ಕೊಡವಲ್ಲ ಏನೂ ಇಲ್ಲ.
ಹಾ ಹಾ ನಡಿ, ಅವ್ವ ಮಗ ಭಾರಿ ಇದ್ದೀರಿ. ಹಾ ಹಾ ನೋಡಲ್ ನಿಮ್ಮ ಅಪ್ಪ ನಿಮ್ಮ ಅವ್ವ ಕುಡ್ ಸುಳಿ ಮಕ್ಳು ಹ್ಯಾಂಗ ಕೈ ಆಡ್ಸಿ ಹೋದ್ ಕೂತಾವ.
ಅಯ್ಯ ಹೆಂಗ್ಯಾಕ್ ಬೈತೀರಿ ಯಪ್ಪ? ಆರಾಮ?
ಯಾರು?
ನಾ ದಾನುದ್ದ.
ನಾನು ಏ ಬಂದೆ ಅವಿ.
ಹಾ ಹಾ
ಅದೇ ಫೋನ್ ಹಚ್ಚಿ ಫೋನ್ ಹಚ್ಚಿದತ್ತ ನಿಮ್ಮ ಹೇಳಿದ್ಲು.
ಹಾ
ಹಾ ಚಲೋ ಮಾಡ್ದೆ ಚಲೋ ಮಾಡ್ದೆವ. ಹಾ ಅದೇ ನಿಮ್ಮ ಇಲ್ಲೇ ಹೋಲಿ ಕೆಟ್ಲಾಗತ್ತಾಳ.
ಸರ್ಕ ಸರ್ಕಸ್ ಬಾ. ಹಾ ಅಲ್ಲಿ ಅಲ್ಲಿ ಈಗ ಇಲ್ಲಿ
ಹಾ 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 ಪಾಲಕ್ ತಿಂದಿದ್ದೇವ
ಯಪ್ಪ ಗಂಡನ.
ಹಿಂಗ ಹೇಳಿರ್ಬೇಕಿಲ್ಲ.
ಹಾ ಹಂಗ ನೀನ್ ಚಸ್ಮಾ ಇಲ್ಲ, ಚಸ್ಮಾ ಹಾಕೋಬೇಕಲ್ಲ.
ಚಸ್ಮಾ ತೆಗಿ, ಚಸ್ಮಾ ಹಾಕೊಂಡ್ ನೀರ್ ಬಿಡೋಣ. ನಿಮ್ಮ ಬೈಲಿಗತ್ತಾಳ, ಮೊನ್ನೆ ಒಂದು ಕಳೆದಿಲ್ಲ ಅದಕ್ಕೆ ಬೈಲಿಗತ್ತಾಳ, ಅದಕ್ಕೆ ನಾ ಚಸ್ಮಾ ಹಾಕೊಂಡಿಲ್ಲವ.
ಹಾ ಹಾಕೋ ಅಪ್ಪ, ನೀನ್ ಹಳೆ ಮಗ ಇಲ್ಲ, ನನ್ನ ಮಗ ಅಲ್ಲಿ ಹಿಂದೆ ಹೊಂಟಾನ.
ಏನೋ ತಪ್ಪು ಮಾ ತಪ್ಪು ತಿಳ್ಕೊಬೇಡ್ರಿ. ಹಳೆದವ್ರು ಬರ್ರಿ ಬರ್ರಿ ಕುಂಡ್ರು ಬರ್ರಿ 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 ತಂಗಿ.
ಹಾ
ಹಳೆಗಳು ತಗೊಂಡು ಕುಂಡ್ರು, ಒಂದ್ ಜರ ಪೈಪ್ ಈತ ಸರಸ್ತಾನ. ಹಾ ಕುಂಡ್ರು ತಂಗಿ ಕುಂಡ್ರು.
ಹಾ
ಏ ಇಲ್ಲಿ ನೋಡಿಲಿ, ಇಲ್ಲಿ ಯಾರು ಬಂದಾರ?
ಕುಂದ್ರಿ ಕುಂದ್ರಿ
ಹಳೆ ಬಂದಾರ, ಹಳೆ ಬಾ ಬಾ.
ಕುಂದ್ರಿ ಕುಂದ್ರಿ.
ಕುಂಡಿರ್ತೀನಿ, ನಿಮ್ಮ ಅಪ್ಪ ಒಂದಿರ ಹೇಳು, ಯಾಕಡೆ ಮಾತಾಡ್ಲತ್ತಾನ ಹುಸುಳಿ ಮಗ.
ಜರ ಕಣ್ ಕಾಣಿಸಲ್ರಿ, ಜರ ಅಡ್ಜಸ್ಟ್ ಮಾಡ್ಕೊರ್ ಹೇಗೆ ಮಾಡ್ತೀರಿ?
ಇರ್ಲಿಲ್ಲ.
ಕುಂದ್ರಿ ಕುಂದ್ರಿಗ, ಬಿಸಿಲ ಬಂದಿರ್ ಕುಂದ್ರಿ ನಾಳಕ್.
ಏ ಹೇಳು, ನಿಮ್ಮ ಅಪ್ಪ ಒಂದ ಶಿಸ್ತಿನ ತಾಕೀತ್ ಮಾಡು, ಇಲ್ಲ ಸಟ್ಕೊಂಡ್ ಹೋಗ್ತೀನಿ ನೋಡ.
ಅಯ್ಯ ಶಟ್ಕೊಂಡ್ ಏನು ಹೋಗ್ತೀರಿ, ಬಿಟ್ಟು ಹೋಗಕ್ಕೆ ಬಂದಿರಿ, ಶಟ್ಕೊಂಡ್ ಹೋಗ್ತಾರತ್ತ.
ಯವ್ವ, ನಾ ವಡಪಾವ್ ತಿಂದು ಬಂದ.
ಏ ಮಾಯಿ ಮುತ್ತಾಗ ಏನಾರು ತೊಗೊಂಬಂದ್ರ ವಡಪ ತಿಂದು ಬರ್ತಿ.
ಎಲ್ಲಿ ರೊಕ್ಕಾರ ಕೊಟ್ಟಿಯನ? ತೋಡೆ ಕೊಟ್ಟಿ. ಅಪ್ಪಗೆ ಹೇಳಿದ್ರ ಕೊಡ್ಲಿಲ್ಲ ಮತ್ತೆ.
ಹೋಗ ಅಲ್ಲಿ ಆಯಿ ಮಾತಾಡ್ಸ ಹೋಗಪ್ಪ, ಅಪ್ಪ ಗಿಟ್ಟೆ ಮಾತಾಡಿ ಹೋಗ, ಆಯಿ ಮಾತಾಡ್ಸ.